ಹಲೋ ಸ್ನೇಹಿತರೆ, welcome to Quiz Kannada channel. ಬನ್ನಿ, ಇವತ್ತಿನ ಪ್ರಶ್ನೆಗಳನ್ನು ನೋಡೋಣ. ಇವತ್ತಿನ ಪ್ರಶ್ನೆಗಳು ಜನವರಿ ತಿಂಗಳ ಪ್ರಮುಖ ದಿನಾಚರಣೆ ಮೇಲಿನ ಪ್ರಶ್ನೆಗಳು. ನಿಮ್ಮ ಉತ್ತರಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಮೊದಲನೇ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆ ಜನ್ಮದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಜನವರಿ 14, ಬಿ ಜನವರಿ 3, ಸಿ ಜನವರಿ 15, ಡಿ ಜನವರಿ 18. ಎರಡನೇ ಪ್ರಶ್ನೆ, ರಾಷ್ಟ್ರೀಯ ಪಕ್ಷಿಗಳ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಜನವರಿ 14, ಬಿ ಜನವರಿ 5, ಸಿ ಜನವರಿ 20, ಡಿ ಜನವರಿ 26. ಮೂರನೇ ಪ್ರಶ್ನೆ, ಪ್ರವಾಸಿ ಭಾರತೀಯ ದಿವಸ್ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಜನವರಿ 9, ಬಿ ಜನವರಿ 5, ಸಿ ಜನವರಿ 1, ಡಿ ಜನವರಿ 30. ನಾಲ್ಕನೇ ಪ್ರಶ್ನೆ, ವಿಶ್ವ ಬ್ರೈಲ್ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಜನವರಿ 3, ಬಿ ಜನವರಿ 22, ಸಿ ಜನವರಿ 4, ಡಿ ಜನವರಿ 26. ಕೊನೆಯ ಪ್ರಶ್ನೆ, ಕುಷ್ಠರೋಗ ನಿರ್ಮೂಲನಾ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಎ ಜನವರಿ 31, ಬಿ ಜನವರಿ 26, ಸಿ ಜನವರಿ 25, ಡಿ ಜನವರಿ 30. Thank you for watching.